Hello friends, welcome back to my channel. ಇವತ್ತು ಎದ್ರ ಬಗ್ಗೆ ಮಾತಾಡತ್ತೀನಿ ಅಂಥೇಳಿ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿದ್ರೆ ಗೊತ್ತಾಕೈತಿ. ಇದು ನಮ್ಮ ಎಲ್ಲರಿಗೂ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಕನ್ನಡ ಯೂಟ್ಯೂಬರ್ ಸ್ವಾತಿ ಗೌಡ ಅವರು ತಾಯಿ, ಅವ್ರ ತಾಯಿ ತೀರ್ಕೊಂಡ್ರು ಅಂಥೇಳಿ ನಿನ್ನೆ ರಾತ್ರಿ ಗೊತ್ತಾಯಿತು. ಏನು ಮಾತಾಡ್ಬೇಕಂಥೇಳಿ ಗೊತ್ತಾಗತ್ತಿಲ್ಲ. ಅವರು ಯಾರಂತ ನಮಗೆ ಗೊತ್ತಿಲ್ಲ, ನಾವು ಯಾರಂತ ಅವ್ರಿಗೆ ಗೊತ್ತಿಲ್ಲ. ಬಟ್ ಅವರು ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಅವ್ರಿಗೆ ಒಂಥರ ಏನೋ ನಮ್ಮವರು ಅನ್ನೋ ಭಾವನೆ, ಏನೋ ಗೊತ್ತಿಲ್ಲ. ಅದು ನಿನ್ನೆ ಸ್ವಾತಿ ಗೌಡ ಅವರು ಪೋಸ್ಟ್ ಹಾಕಿದ್ರಲ್ಲ, ಅಮ್ಮ ಇನ್ನಿಲ್ಲ ತಂದು, ಅದನ್ನ ನೋಡಿದ ಮೇಲೆ ನನ್ಗೆ ನಿಜವಾಗ್ಲೂ ಹೇಳ್ತೀನಿ, ಒಂಥರ ಹೆಂಗೆ ಆಗೋಯ್ತಂದ್ರೆ ಪಾಪ ತಾಯಿ ಇಲ್ಲಾರ ಫೀಲ್. ರಾತ್ರಿ ಊಟ ಮಾಡೋಕ್ಕೂ ಮನ್ಸು ಬರಲಿಲ್ಲ ನಿಜವಾಗ್ಲೂ. ಒಂಥರ ಏನೋ ಒಂಥರ ಫೀಲ್, ಏನೋ ಒಂಥರ ಮನಸ್ಸು ಭಾರ ಅನ್ಸಾತಿತ್ತು. ಪಾಪ ಹಿಂಗಾಗಬಾರ್ದಾಗಿತ್ತು ಅವ್ರಿಗೆ. ಕ್ಯಾನ್ಸರ್ ಆಗಿತ್ತು ಅಂಥೇಳಿ ಆವಾಗಲೇ ಅವರು ಸ್ವಾತಿ ಅವರು ಹೇಳಿದರು, ಅವ್ರ ಅಮ್ಮನೂ ಪಾಪ ಅವರು ಹೇಳಿದರು. ಬಟ್ ಇಷ್ಟು ಬೇಗ ಹೊಕ್ಕಾರಂಥೇಳಿ ಅಂದ್ಕೊಂಡಿರಲಿಲ್ಲ ನಿಜವಾಗ್ಲೂ. ದೇವ್ರ ಗೊತ್ತಿಲ್ಲ, ಒಳ್ಳೆಯವ್ರಿಗೆ ಈ ಥರ ಮಾಡ್ತಾನೇನೋ ಗೊತ್ತಿಲ್ಲ. ಈ ರೀತಿ ಅವರು ಇಷ್ಟು ಬೇಗ ಹೋಗಬಾರ್ದಾಗಿತ್ತು. ಯಾರೂ ಅಂದ್ಕೊಂಡಿರಲಿಲ್ಲ ಸ್ವಾತಿ ಅವರಿಗೆ ಇದು ಶಾಕ್ ಆಗಿರ್ಬೋದೇನೋ. ಯಾಕಂದ್ರೆ ಅವರು ಮೊನ್ನೆನೇ ಒಂದು ವಿಡಿಯೋನ ಹಾಕಿದ್ರು. ಅವರು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಅವ್ರ ಅಮ್ಮನ ಮನೆಗೆ ಹೋಗಿದ್ದರು. ಪಾಪ ಅವರಮ್ಮ ಅವತ್ತು ಆ ವಿಡಿಯೋ ನೋಡಿದ ಮೇಲೆ ಅವತ್ತು ಒಂಥರ ಮನಸ್ಸಿಗೂ ತುಂಬ ನೋವಾಯಿತು. ಅವರು ಪಾಪ ಅವರು ಸ್ವಾತಿ ಅವ್ರನ್ನ, ಅವರಮ್ಮ ಸ್ವಾತಿ ಅವ್ರನ್ನ ತಬ್ಕೊಂಡು ಎಷ್ಟು ಅತ್ಬಿಟ್ರು. ಅದನ್ನ ನೋಡಿ ನನಗಂತೂ ಮನ್ಸಿಗೆ ಭಾಳ ಅಂದ್ರೆ ಭಾಳ ನಿಜವಾಗ್ಲೂ ಭಾಳ ನೋವು ಅನ್ನಿಸ್ತು. ನಾನು ಅವ್ರದ್ದು ಬ್ಲಾಗ ಮೊದಲಿಂದನೂ ನೋಡ್ಕೊತ ಬಂದೀನಿ. ಅವರು ಅವರಮ್ಮ ಅವ್ರ ಮಗಳ ಜೊತೆ ಎಷ್ಟು ಕ್ಲೋಸಾಗಿ ಇದ್ದರು ಮತ್ತು ಮೊಮ್ಮಗನ ಜೊತೆ ಎಷ್ಟು ಪ್ರೀತಿಯಿಂದ ಇದ್ದರು. ಈ ವಯಸ್ಸಲ್ಲೂ ಅವರು ಇಬ್ಬರು ಗಂಡ ಹೆಂಡತಿ ಎಷ್ಟು ಕೇರಿಂಗ್ ಮತ್ತು ಎಷ್ಟು ಒಳ್ಳೆಯ ಬಾಂಧವ್ಯ ಇತ್ತು ಅವರಿಬ್ಬರ ಮಧ್ಯೆ. ಪಾಪ ಅವ್ರ ಅಪ್ಪ ಅವರಿಗೂ ಎಷ್ಟು ಮನಸ್ಸಿಗೆ ನೋವು ಆಗಿರ್ಬೋದು ಅಂತ ಕೇಳ್ಕೊಳ್ಳೋದು. ದೇವ್ರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಸ್ವಾತಿ ಅವ್ರಿಗೆ ಇದೆಲ್ಲ ನೋವನ್ನ ಮರೆಯೋದಕ್ಕೆ ದೇವರು ಶಕ್ತಿ ಕೊಡಲಿ. ಮರೆಯೋದಕ್ಕಂತೂ ಸಾಧ್ಯನೇ ಇಲ್ಲ. ಅಪ್ಪ ಅಮ್ಮನೇ ಪ್ರಪಂಚ ಆಗಿರ್ತಾರೆ ಎಲ್ಲರಿಗೂ. ನಾನು ಇವಾಗ ಇವಾಗ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಬಟ್ ಸ್ವಾತಿ ಅವರು ವಿಡಿಯೋಸ್ನ ನಾನು ಮುಂಚೆನೇ ನೋಡ್ಕೊತ ಬಂದೀನಿ. ನಮ್ಮ ಮಮ್ಮಿಗೂ ತೋರಿಸ್ತಿದ್ದೆ. ಅವರು ಅವಾಗೆಲ್ಲ ಪ್ರೆಗ್ನೆಂಟ್ ಇರುವಾಗ ಮತ್ತು ಅವಾಗೆಲ್ಲ ಬ್ಲಾಗ್ಸ್ ಮಾಡಾಗ ಅವರ ತಾಯಿ ಮನೆಯೂ ಅಲ್ಲೇ ಇರ್ತಿತ್ತು, ಮತ್ತು ಅವರು ಗಂಡನ ಮನೆಯೂ ಅಲ್ಲೇ, ಮತ್ತು ತವ್ರ ಮನೆಯೂ ಒಂದೇ ಊರು ಆಗಿರೋದ್ರಿಂದ ನಮ್ಮ ಮಮ್ಮಿಗೆ ನಾನು ಅವ್ರ ಬ್ಲಾಗ್ಸ್ನ ತೋರಿಸ್ತಿರ್ತಿದ್ದೆ ಅವಾಗವಾಗ. ನಮ್ಮ ಮಮ್ಮಿಗೆ ಹೇಳ್ತಿರ್ತಿದ್ದೆ, ನೋಡು ಅವರು ಅಮ್ಮನ ಮನೆಯೂ ಅಲ್ಲೇ ಬೆಂಗಳೂರೇ, ಅವ್ರ ಮನೆಯೂ ಅಲ್ಲೇ ಬೆಂಗಳೂರಲ್ಲೇ ಐತಿ, ಅವರು ಸ್ವಾತಿ ಎಷ್ಟು ಲಕ್ಕಿ ಅಲ್ಲ ಅಂಥೇಳಿ ನಮ್ಮ ಮಮ್ಮಿಗೆ ತೋರಿಸ್ತಿದ್ದೆ. ಅವರು ತವ್ರ ಮನೆ ನೆನಪಾದಾಗೆಲ್ಲ, ಅಪ್ಪ ಅಮ್ಮ ನೆನಪಾದಾಗೆಲ್ಲ ಅವರು ಅವ್ರ ಅಮ್ಮನ ಮನೆಗೆಲ್ಲ ಬರ್ಬೋದು, ಬಂದು ನೋಡ್ಕೊಂಡು ಹೋಗ್ಬೋದು, ಅವ್ರು ಎಷ್ಟು ಲಕ್ಕಿ ಅಂಥೇಳಿ ನಾನು ನಿಜವಾಗ್ಲೂ ನಮ್ಮ ಮಮ್ಮಿ ಜೊತೆ ಎಲ್ಲ ಮಾತಾಡ್ತಿದ್ದೆ. ನಮ್ಮ ಮಮ್ಮಿಯವ್ರಿಗೂ ಅವ್ರ ಬ್ಲಾಗ್ಸ್ ವಿಡಿಯೋಸ್ ಎಲ್ಲ ತೋರಿಸ್ತಿದ್ದೆ. ಬಟ್ ನಿಜವಾಗ್ಲೂ ಏನೋ ಗೊತ್ತಿಲ್ಲ, ಮನ್ಸಿಗೆ ಒಂಥರ ಇಷ್ಟು ಇಷ್ಟು ಜಲ್ದಿ ಅವರು ಹೋಗಬಾರ್ದಿತ್ತು. ಸ್ವಾತಿಯವರು ಇದನ್ನೆಲ್ಲ ಎಲ್ಲ ಹೆಂಗೆ ತಡ್ಕೋತಾರೋ ಏನೋ ನಿಜವಾಗ್ಲೂ ಗೊತ್ತಿಲ್ಲ. ಪಾಪ, ಏನು ಹೇಳ್ಬೇಕಂಥೇಳಿ ನನಗೂ ಗೊತ್ತಾಗತ್ತಿಲ್ಲ. ನಿನ್ನೆ ನೈಟ್ ನನ್ಗೆ ಗೊತ್ತಾಯಿತು. ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಇದನ್ನ ನಿಮ್ಮ ಜೊತೆನೂ ಹಂಚ್ಕೋಬೇಕಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. Okay, bye.